ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿಲ್ಲ ಅನ್ನೋ ಸಂಕೇತ, ಯಾರೋ ನಮ್ಮ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅನ್ನುವ ನೋವು, ಟೈಮ್ಗೆ ಸರಿಯಾಗಿ ಮೆಸೇಜ್ಗೆ Reply ಕೊಡ್ತಿಲ್ಲ ಅನ್ನುವ ವೇದನೆ, ಕಾಲ್ ಮಾಡಿದರೆ ಫೋನ್ ಎತ್ತುತ್ತಿಲ್ಲ ಅನ್ನೋ ಅಸಹನೆ, ನನಗೆ ಸಮಯವೇ ಕೊಡ್ತಿಲ್ಲ ಅನ್ನೋ ಹೃದಯಕ್ಕೆ ಬೀಳುವ ಬೇಸರ, ಗಂಟೆಗಟ್ಟಲೆ ನಮ್ಮ ಜೊತೆ ಮಾತಾಡಬೇಕು ಅನ್ನೋ ಹಾತೊರಿಕೆ, ಕಾಲ್ ಮಾಡಿದ ತಕ್ಷಣ ಫೋನ್ ಎತ್ತಿ ಮಾತಾಡಲೇಬೇಕು ನಾವು ಪ್ರೀತಿಸೋರು ಅನ್ನುವ ಹಠ, ನಿರೀಕ್ಷೆ, ನೋವುಗಳು ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿಲ್ಲದಿದ್ದಾಗಲೇ ಬರೋದು. ದಿನಕ್ಕೆ 1000 ಅಥವಾ ಅದಕ್ಕಿಂತ ಹೆಚ್ಚಿನ ಆದಾಯ ತಂದುಕೊಡುವ ದುಡಿಮೆ ಇದ್ದರೂ ಇನ್ನೊಬ್ಬರ ಬಗ್ಗೆ ಅನವಶ್ಯಕವಾಗಿ ಚಿಂತಿಸುವುದಕ್ಕೆ, ಅತಿಯಾದ ನಿರೀಕ್ಷೆ ಇಡೋದಕ್ಕೆ, ಗಂಟೆಗಟ್ಟಲೆ ಮಾತಾಡೋದಕ್ಕೆ ತುಂಬ ಸಮಯ ಸಿಗುತ್ತೆ ಅನ್ನೋದು ಜಾಸ್ತಿ ಹಣ ಮಾಡ್ತೀನಿ ಅನ್ನೋ ಖುಷಿಗಿಂತ ಬದುಕಿನಲ್ಲಿ ನಿರಾಶೆಯನ್ನು ಜಾಸ್ತಿ ಮಾಡುತ್ತದೆ. ಇದರಲ್ಲಿ ನಾವು ಪ್ರೀತಿಸೋರ ಮೇಲೆ ಹಾಕಿದ ಅತಿಯಾದ ನಿರೀಕ್ಷೆಗಳೇ ಹೊರತು ಅವರ ತಪ್ಪೇ ಆಗಬೇಕೆಂದಿಲ್ಲ. ನಿಜ ಹೇಳಬೇಕಂದ್ರೆ ನಮ್ಮ ಮನಸ್ಸು ಖಾಲಿ ಇದ್ದಾಗಲೇ ಇಂಥ ಆಲೋಚನೆಗಳು ಜಾಸ್ತಿ ಬರುತ್ತವೆ. ನಮ್ಮ ಸಮಯ, ನಮ್ಮ ಕನಸು, ನಮ್ಮ ಕೆಲಸ ನಮ್ಮನ್ನು ಪೂರ್ಣವಾಗಿ ಹಿಡಿದುಕೊಂಡಿಲ್ಲ ಅಂದರೆ ಇನ್ನೊಬ್ಬರ ಸಮಯದಲ್ಲಿ ನಮ್ಮ ಬದುಕನ್ನು ಹುಡುಕೋಕೆ ಶುರು ಮಾಡ್ತೀವಿ. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ನೀವೊಬ್ಬರಿಗೆ ಎಷ್ಟೇ ಪ್ರೀತಿ, ಕಾಳಜಿ, ಸಹಾಯ, ಗೌರವ ಕೊಟ್ಟರು ನೀವು ಅವ್ರ ಜೊತೆ ನಿನಗೆ ಯಾರಿಷ್ಟ, ಯಾರ ಮೇಲೆ ಪ್ರೀತಿ ಜಾಸ್ತಿ ಅಂತ ಕೇಳಿದರೆ ಅವರು ಸಿನಿಮಾ ನಟ ಅಥವಾ ನಟಿಯನ್ನು ಹೇಳ್ತಾರೆ. ಅದರಲ್ಲಿ ಅವರ ತಪ್ಪೇನಿಲ್ಲ. ಯಾರಿಗೆ ಸಂಬಂಧದ ಮೌಲ್ಯ, ಪ್ರೀತಿಯ ಬೆಲೆ ಗೊತ್ತಿರುತ್ತೋ ಅವರು ಮಾತ್ರ ನಿಜವಾಗಿಯೂ ಪ್ರೀತಿಸಲು ಸಾಧ್ಯ. ಯಾರು ನಮಗಾಗಿ ಹುಟ್ಟಿಲ್ಲ ಅಂದ ಮೇಲೆ ಯಾರನ್ನೂ ನಮ್ಮ ಸಂತೋಷವೆಂದು ನಾವು ಯಾಕೆ ಅವಲಂಬಿಸಬೇಕು? ದುಃಖ ಅನ್ನೋದು ನಮ್ಮನ್ನು ಯಾರು ಪ್ರೀತಿಸುವುದೇ ಇಲ್ಲ ಅನ್ನೋದೇ ಆಗಿರುವುದಿಲ್ಲ. ನಮ್ಮ ಪ್ರೀತಿ ಅರ್ಥ ಮಾಡಿಕೊಳ್ಳಲ್ಲ ಯಾರು ಅನ್ನೋದು ಸಹ ಆಗಿರುತ್ತದೆ. ಇಂತಹ ನೋವುಗಳಿಲ್ಲದಂತೆ ಮಾಡ್ಬೋದು. ಯಾವಾಗಂದರೆ ನಮ್ಮ ಸಮಯ ನಮ್ಮ ಗುರಿಗಳಲ್ಲಿ ತುಂಬಿಕೊಂಡಾಗ, ನಮ್ಮ ಮನಸ್ಸು ನಮ್ಮ ಬದುಕಿನ ಹೋರಾಟದಲ್ಲಿ ಮುಳುಗಿದಾಗ. ಇನ್ನೊಬ್ಬರ Reply, call, ಮೆಸೇಜ್ ನಮ್ಮ ನೆಮ್ಮದಿಯ ಅಳತೆಯಾಗುವುದೇ ಇಲ್ಲ. ಇನ್ನೊಬ್ಬರು ಖುಷಿ ಕೊಡಲಿಲ್ಲ ಅಂತ ಜೀವನ ನಿಲ್ಲೋದಿಲ್ಲ. ಒಂದು ಕನಸು ಮುರಿದಿತ್ತು ಅಂತ ಎಲ್ಲ ದಾರಿಗಳು ಮುಚ್ಚೋದೇ ಇಲ್ಲ. ನೀವು ನಿಮ್ಮೊಳಗೆ ಸಮಾಧಾನ ಒಂದು ವ್ಯಕ್ತಿಯಿಂದ ಪಡೆಯಲಾಗದಿದ್ದರೂ ಹಲವಾರು ಕಾರಣದಿಂದ ಕಂಡುಕೊಂಡ ದಿನ ಬೇರೆ ಯಾರೂ ಅದನ್ನು ಕಿತ್ತುಕೊಳ್ಳಲು ಸಾಧ್ಯವೇ ಇಲ್ಲ ನಿಮ್ಮಿಂದ.